ಅಂಗನವಾಡಿಯ ಮೇಲ್ಛಾವಣಿ ಕುಸಿದು ಶಿಕ್ಷಕಿಗೆ ಗಂಭೀರ ಗಾಯವಾಗಿದೆ. ರಾಯಚೂರು ಜಿಲ್ಲೆ ಅರಕೆರೆ ತಾಲೂಕಿನ ಆಲ್ದರ್ತಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಅದೃಷ್ಟವಶಾತ್ ಮಕ್ಕಳಿಗೆ ಯಾವುದೇ ರೀತಿಯ ಅನಾಹುತವಾಗಿಲ್ಲ. ಅಂಗನವಾಡಿ ಸಹಾಯಕಿ ಇದ್ದರೂ ಅವರಿಗೆ ಗಂಭೀರವಾಗಿ ಗಾಯವಾಗಿದೆ. ಅಂಗನವಾಡಿ ಶಿಕ್ಷಕಿ ಮಹಾದೇವಮ್ಮಗೆ ಗಂಭೀರವಾಗಿ ಗಾಯ ಆಗಿದೆ. ಅಂಗನವಾಡಿಯ ಶಿಕ್ಷಕಿಗೆ ಸಹಾಯಕ್ಕೆ ಓಡಿ ಬಂದಿದ್ದಾರೆ ಸ್ಥಳೀಯರು. ಸದ್ಯ ಗಾಯಾಳು ಶಿಕ್ಷಕಿಗೆ ದೇವದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಹೇಳಿ ಕೇಳಿ ಅಂಗನವಾಡಿ ಶಾಲೆ ಅಂತ ಹೇಳಿದ್ರೆ ಪುಟ್ಟ ಪುಟ್ಟ ಮಕ್ಕಳಿರುವಂಥ ಜಾಗ ಅದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗಮನ ಹರಿಸಬೇಕು. ಇಂಥ ಶಾಲೆಯ ಆವರಣದಲ್ಲಿ, ಇಂಥ ಶಾಲೆಯ ಕಟ್ಟಡದಲ್ಲಿ ಚಿಕ್ಕ ಪುಟ್ಟ ಮಕ್ಕಳು ಬಂದು ಕೂರ್ತಾರೆ. ಈಗ L K G U K G ಆರಂಭ ಮಾಡಬೇಕು ಅಂತ ಕೆಲವು ಯೋಜನೆಗಳನ್ನು ರೂಪಿಸಲಾಗ್ತಾ ಇದೆ. ಇರುವಂಥ ಕಟ್ಟಡಗಳೇ ನೆಟ್ಟಗಿಲ್ಲ, ಇರುವಂಥ ಕಟ್ಟಡಗಳೇ ನೆಟ್ಟಗಿಲ್ಲ. ಆ ಮಹಾದೇವಮ್ಮ ಅಂಗನವಾಡಿ ಸಹಾಯಕಿ, ಆಕೆಯ ಮೇಲೆ ಈ ಕಟ್ಟಡದ ಅವಶೇಷಗಳು ಬಿದ್ದಿದ್ದಾವೆ. ಆಕೆ ಆಸ್ಪತ್ರೆಗೆ ದಾಖಲಾಗಿದ್ದಾಳೆ. ಜಸ್ಟ್ ಇಮ್ಯಾಜಿನ್, ಅಲ್ಲಿರುವ ಪುಟ್ಟ ಪುಟ್ಟ ಮಕ್ಕಳು ಕೂಡ ಅಲ್ಲಿದ್ದರೆ, ಚಿಕ್ಕ ಪುಟ್ಟ ಮಕ್ಕಳ ಮೇಲೆ ಈ ರೀತಿ ಚೆತ್ ಅಥವಾ ಮೇಲ್ಛಾವಣಿ ಕುಸಿದು ಬಿದ್ದಿದ್ರೆ ಆ ಮಕ್ಕಳ ಗತಿ ಏನಾಗ್ತಾ ಇತ್ತು? ಆ ಮಕ್ಕಳ ಸ್ಥಿತಿ ಏನಾಗ್ತಾ ಇತ್ತು? ಸರ್ಕಾರ ಇದಕ್ಕೆ ಹೊಣೆ ಹೊತ್ಕೊಳ್ಳುತ್ತಾ? ಅಂಗನವಾಡಿ ಶಾಲೆಗಳನ್ನು ಮೇಲ್ದರ್ಜೆಗೇರಿಸಬೇಕು, ಅಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನು ಆರಂಭ ಮಾಡಬೇಕು ಅಂತ ಹೇಳಿ ಸಚಿವರು ಹೇಳ್ತಾರೆ. ಆದರೆ ಇರುವಂಥ ಕೊಠಡಿಗಳೇ ಇವತ್ತೋ ನಾಳೆನೋ ನಾಡಿದ್ದೋ ಬೀಳುವಂಥ ಸ್ಥಿತಿಗೆ ಬಂದು ತಲುಪಿದ್ದಾವೆ. ರಾಯಚೂರಿನ ಅರಕೆರೆ ತಾಲೂಕಿನ ಆಲ್ದರ್ತಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಅದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತೆ. ಸದ್ಯಕ್ಕೆ ಮಹದೇವಮ್ಮ ಸಹಾಯಕಿ, ಆಕೆ ಆ ಕಟ್ಟಡದ ಮೇಲ್ಛಾವಣಿ ಕುಸಿದ ನಂತರದಲ್ಲಿ ಆಕೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು, ಗಂಭೀರವಾಗಿ ಗಾಯ ಆಗಿತ್ತು. ತಕ್ಷಣ ಅಲ್ಲಿನ ಗ್ರಾಮಸ್ಥರು ಬಂದು ಆಕೆಯನ್ನು ರಕ್ಷಣೆ ಮಾಡಿದ್ದಾರೆ. ಮಾತ್ರವಲ್ಲ, ದೇವದುರ್ಗ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ.
ಸೂಚನೆ ಮಾಡ್ತಾರೆ ನೋಡ್ರಿ.
ನೀರ್ ಕುಡಿತೀಯ ಸ್ವಲ್ಪ?
ಉಳಿಬಾರ್ದು.
ಸ್ವಲ್ಪ ನೀರ್ ಕುಡಿ, ಕಡಿಮೆ ಆಗ್ತದೆ.
ಬಡ್ರ ಮನುಷ್ಯರೇ, ಬದಲಾಯಿ ಮನುಷ್ಯರು. ಈಗ ಸಣ್ಣ ಮಕ್ಳು ಇರ್ತಾರೆ, ಏನ್ ಮಾಡೋದು?
ನೀರ್ ಕುಡಿತೀಯ ಸ್ವಲ್ಪ?
ಉಳಿಬಾರ್ದು.
ಸ್ವಲ್ಪ ನೀರ್ ಕುಡಿ, ಕಡಿಮೆ ಆಗ್ತದೆ.